ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
4646 ಸಾಮಗ್ರಿ ಮೊತ್ತ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಮುಳ್ಳೂರು ಗ್ರಾಮದಲ್ಲಿ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆಯನ್ನು ಮುಳ್ಳೂರಿನ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಆಯೋಜಿಸಲಾಗಿತ್ತು.
ಲಕ್ಷ್ಮೀ ಮಹಾದೇವನಾಯಕ ರವರ ಮನೆಗೆ ಸೌಕರ್ಯ 4646 ಸಾಮಗ್ರಿ ಮೊತ್ತ. ಮಂಗಳಮ್ಮ 20,25,582 ರೂಪಾಯಿಗಳು ಸಾಮಗ್ರಿ ಮೊತ್ತವಾಗಿ ಖರ್ಚು ಮಾಡಲಾಗಿದ್ದು, ಒಟ್ಟು 53,07,398 ರೂಪಾಯಿಗಳನ್ನ ಖರ್ಚು ಮಾಡಿದ್ದಾರೆ.
ಕಾರ್ಯಕ್ರಮಕ್ಕೆ ತಡವಾಗಿ ಬಂದ ಗ್ರಾಮಸ್ಥರುಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆ ನಡೆಯಿತು.
ಇದಲ್ಲದೆ ತೋಟಗಾರಿಕೆ ಇಲಾಖೆಯಿಂದ ಎರಡು ಕಾಮಗಾರಿಗಳನ್ನು ಅನುಷ್ಠಾನವಾಗಿದ್ದು, ಮುಳ್ಳೂರು ಗ್ರಾಮದ ಬಿ ರಂಗಸ್ವಾಮಿ ಬಿನ್ಲೆಟ್ 4646 ಸಾಮಗ್ರಿ ಮೊತ್ತ.
ಸಭೆಯಲ್ಲಿ ಕೊಳ್ಳೇಗಾಲ ತಾಲೂಕಿನ ಆಡಿಟರ್ ಸಿದ್ದಪ್ಪ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಮಹದೇವಮ್ಮ, ಉಪಾಧ್ಯಕ್ಷರಾದ ಮಹೇಶ್, ನೋಡಲ್ ಅಧಿಕಾರಿ ಮಲ್ಲು, ಆಡಿಟರ್ ಸಿದ್ದಪ್ಪ, ಜೆಇ ದರ್ಶನ್, ರೇಷ್ಮೆ ಇಲಾಖೆಯ ಶಂಕರ್, ಕಾರ್ಯದರ್ಶಿ Chikkanna, bill collector Chetan, computer operator Jayaprakash, ಮಾಜಿ ಅಧ್ಯಕ್ಷ ಎಚ್ ನಂಜುಂಡಸ್ವಾಮಿ, ಮಾಜಿ ಉಪಾಧ್ಯಕ್ಷೆ ಮಹದೇವಮ್ಮ, ಸದಸ್ಯರಾದ ದೊರೆರಾಜ್, ಇನ್ನೂ ಹಲವು ಮುಳ್ಳೂರಿನ ಗ್ರಾಮಸ್ಥರು ಹಾಗೂ ಪಂಚಾಯಿತಿಯ ಅಧಿಕಾರಿಗಳು, ಸದಸ್ಯರು ಭಾಗವಹಿಸಿದ್ದರು.
ಲಕ್ಷ್ಮೀ ಮಹಾದೇವನಾಯಕ ರವರ ಮನೆಗೆ ಸೌಕರ್ಯ 4646 ಸಾಮಗ್ರಿ ಮೊತ್ತ. ಮಂಗಳಮ್ಮ 20,25,582 ರೂಪಾಯಿಗಳು ಸಾಮಗ್ರಿ ಮೊತ್ತವಾಗಿ ಖರ್ಚು ಮಾಡಲಾಗಿದ್ದು, ಒಟ್ಟು 53,07,398 ರೂಪಾಯಿಗಳನ್ನ ಖರ್ಚು ಮಾಡಿದ್ದಾರೆ. ಇದಲ್ಲದೆ ತೋಟಗಾರಿಕೆ ಇಲಾಖೆಯಿಂದ ಎರಡು ಕಾಮಗಾರಿಗಳನ್ನು ಅನುಷ್ಠಾನವಾಗಿದ್ದು, ಮುಳ್ಳೂರು ಗ್ರಾಮದ ಬಿ ರಂಗಸ್ವಾಮಿ ಬಿನ್ಲೆಟ್ 4646 ಸಾಮಗ್ರಿ ಮೊತ್ತ. ಲಕ್ಷ್ಮೀ ಮಹಾದೇವನಾಯಕ ರವರ ಮನೆಗೆ ಸೌಕರ್ಯ 4646 ಸಾಮಗ್ರಿ ಮೊತ್ತ.
ಕೆಲಸಗಳು ಫಲಪ್ರದವಾಗಿ ನಡೆದಿದೆಯಾ ಅಂತ ಇಲಾಖಾ ಅಧಿಕಾರಿಗಳು ಬರಬೇಕಾಗಿತ್ತು. ಆದರೆ ಅವರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಭೆ ಇರೋದ್ರಿಂದ ಅವರು ಅಲ್ಲಿಗೆ ತೆರಳಿದ್ದಾರೆ. ಅದೇ ಅವರ ಪ್ರಯುಕ್ತ ಒಂದು ಸಭೆಯ ಅಧ್ಯಕ್ಷತೆನ ಪ್ರತಿ ಗ್ರಾಮ ಸಭೆಗಳಿಗೆ ಬದಲಾವಣೆ ಮಾಡಿ ಆ ಒಂದು ಇಲಾಖಾ ಅಧಿಕಾರಿಗಳನ್ನ ಇಲ್ಲಿಗೆ ನೋಡಲ್ ಅಧಿಕಾರಿಗಳಾಗಿ ನೇಮಕ ಮಾಡಿರ್ತಾರೆ. ಹಾಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಮಾದೇವಮ್ಮ ಅವರೇ ಹಾಗೂ ಉಪಾಧ್ಯಕ್ಷರಾದಂಥ ಮಹೇಶ್ರವರೇ, ಕಮಲಾ 15ನೇ ಹಣಕಾಸು ಯೋಜನೆಯಲ್ಲಿ ಬಳಕೆ ಮಾಡಿದ್ದಾರೆ.
ಹೇಳಿ.
ಈ ಒಂದು ಪಂಚಾಯಿತಿಯಲ್ಲಿ 32,81,816 ರೂಪಾಯಿಗಳನ್ನ ಕೂಲಿ ಹಣವಾಗಿ ಖರ್ಚು ಮಾಡಿದ್ದಾರೆ. ಹಾಗೆ 20,25,582 ರೂಪಾಯಿಗಳನ್ನ ಸಾಮಗ್ರಿ ವೆಚ್ಚವಾಗಿ ಮಾಡಿದ್ದಾರೆ. ಒಟ್ಟು 53,07,398 ರೂಪಾಯಿಗಳನ್ನ ಈ ಒಂದು ಪಂಚಾಯಿತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಖರ್ಚು ಮಾಡಿದ್ದಾರೆ. ಹಾಗೆ ತೋಟಗಾರಿಕೆ ಇಲಾಖೆಯಿಂದ 2 ಕಾಮಗಾರಿಗಳನ್ನ ನಿರ್ವಹಣೆ ಮಾಡಿದ್ದಾರೆ. ಅವರು 44,572 ರೂಪಾಯಿಗಳನ್ನ ಮಾಡಿದ್ದಾರೆ. ಒಟ್ಟು 53,51,970 ರೂಪಾಯಿಗಳನ್ನ ಈ ಒಂದು ಯೋಜನೆಯಲ್ಲಿ ಮಾಡಿದ್ದಾರೆ, ಖರ್ಚನ್ನ ಮಾಡಿದ್ದಾರೆ. ಇದರಲ್ಲಿ ಮನೆಗಳು 36 ಕಾಮಗಾರಿಗಳನ್ನ ಮನೆಗಳನ್ನ ಮಾಡಿದ್ದಾರೆ. ಮನೆಗಳು ಅಂತ ಹೇಳಿದ್ರೆ ಯೋಜನೆಯಿಂದ ಕೊಡ್ತಕ್ಕಂಥ ಅನುದಾನನೇ ಬೇರೆ, ಉದ್ಯೋಗ ಖಾತ್ರಿ ಯೋಜನೆಯಿಂದ ನಾವು 90 ದಿನಗಳ ಮಾನವ ದಿನಗಳನ್ನ ಹಣವನ್ನ ಕೊಡ್ತೀವಿ.
ಹೇಳಿ.
ಒಂದು ದಿನಕ್ಕೆ 349 ರೂಪಾಯಿಗಳನ್ನ ಅವರಿಗೆ ಅವ್ರದ್ದೇ ಆದಂತ ಮನೆ ಕೆಲಸವನ್ನ ಮಾಡ್ಕೊಳ್ಳೋದಕ್ಕೆ ನಾವು ಹಣನ ಭರಿಸ್ಕೊಡ್ತೀವಿ.
ಹಾಂ, ಬರಲ್ಲ ಬಾಬಾ, ಇದು ಇಸ್ಕೊಂಡು ಬರಬೇಕು. ಇನ್ನೂ ಆಗಿಲ್ಲ, ಇಲ್ಲಿ ಇಸ್ಕೊಂಡು ಬರಬೇಕು.
ಅದೇ ರೀತಿ 36 ಕುಟುಂಬಗಳಿಗೆ ಮನೆಗಳನ್ನ ಕೊಟ್ಟಿದ್ದಾರೆ. ದನದ ಕೊಟ್ಟಿಗೆ 20 ಕೊಟ್ಟಿಗೆಗಳನ್ನ ಮಾಡಿದ್ದಾರೆ.
ಹ್ಞೂ, ಅದ್ರಾಗ 1 ಗಂಟೆ ಆಗುತ್ತೆ. ಹೌದು.
ಪೌಷ್ಟಿಕ ತೋಟ 19 ಮಾಡಿದ್ದಾರೆ. ಸೋಕ್ ಪಿಟ್ 12 ಮಾಡಿದ್ದಾರೆ. ಸಿಸಿ ಚರಂಡಿ 6 ಆಗಿದೆ. ಸಿಸಿ ರಸ್ತೆ 4 ಮಾಡಿದ್ದಾರೆ. ಕೆರೆ ಹೂಳೆತ್ತೋದು 2 ಮಾಡಿದ್ದಾರೆ. ಮೆಟ್ಲಿಂಗ್ ರಸ್ತೆ 1 ಮಾಡಿದ್ದಾರೆ. ಶಾಲೆಯ ಸುತ್ತುಗೋಡೆ 1 ಮಾಡಿದ್ದಾರೆ. ಸ್ಮಶಾನ ಅಭಿವೃದ್ಧಿ 1 ಮಾಡಿದ್ದಾರೆ. ಎರೆಹುಳು ತೊಟ್ಟಿ 1 ಮಾಡಿದ್ದಾರೆ. ಕೋಳಿ ಶೆಡ್ 2 ಆಗಿದೆ.
ತೆರೆದ ಬಾವಿ ನಿರ್ಮಾಣ ಒಂದಾಗಿದೆ, ಕಾಲುವೆ ಹೂಳು ತೆಗೆಯೋದು ಆರಾಗಿದೆ. ಈ ರೀತಿಯಾಗಿ 112 ಕಾಮಗಾರಿಗಳನ್ನ ಈ ಒಂದು ಪಂಚಾಯಿತಿಯಲ್ಲಿ ನಿರ್ವಹಣೆ ಮಾಡಿದ್ದಾರೆ. ಈ ಕಾಮಗಾರಿಗಳು ಎಲ್ಲೆಲ್ಲಿ ನಡೆದಿದೆ, ಇದರಲ್ಲಿ ಯಾರ್ಯಾರು ಕೂಲಿ ಕಾರ್ಮಿಕರಾಗಿ ಭಾಗವಹಿಸಿದ್ದಾರೆ, ಯಾರ್ಯಾರಿಗೆ ಹಣ ಹೋಗಿದೆ ಅಂತಕ್ಕಂಥ ಮಾಹಿತಿನೂ ಸುಧಾ ನಾವು ತಮ್ಮ ಮುಂದೆ ಮಂಡನೆ ಮಾಡ್ತೀವಿ.